ಹೇ ಗೈಸ್, ನಾವು ಹುಟ್ಟಬೇಕಾದ್ರೆ ಒಬ್ಬರೇ ಬರ್ತೀವಿ. ಸೊ ಜೊತೇಲಿ ಅವರಿಲ್ಲ ಇವರಿಲ್ಲ ಅಂದ್ಬಿಟ್ಟು ತಲೆ ಕೆಡಿಸ್ಕೊಂಡು ಹತ್ಕೊಂಡು ಕೂರೋದ್ರಲ್ಲಿ ಅರ್ಥ ಇಲ್ಲ ಅಲ್ವಾ? ಸೊ ನಮ್ಮ ಡೈಲಿ ಲೈಫ್ ಸಾಗಲೇಬೇಕು. ಯಾರಿದ್ರು ಯಾರಿಲ್ಲ ಅಂದ್ರೂ ನಾವು ಬದುಕೇ ಇರ್ತೀವಿ. ಅಂಥವ್ರು ಸತ್ತೋಗ್ಬಿಟ್ರಪ್ಪ ಅಂದ್ಬಿಟ್ಟು ಅವ್ರ ಹಿಂದೆ ಏನು ಸಾಯಲ್ಲ ಅಲ್ಲ. ಸೊ ಅಷ್ಟೇ ಜೀವನ ಗೈಸ್.
ನೋಡಿ ಗೈಸ್, ಮಳೆ ಬಂದು ಆಲೆ ಎಷ್ಟು ಭೂಮಿ ಎಲ್ಲ ಒದ್ದೆ ಒದ್ದೆ ಆಗಿದೆ ಅಂತ. ಫುಲ್ ಜೋರು ಮಳೆ, ಮೋಡ ನೋಡಿ ಹೇಗಿದೆ ಅಂತ. ತಂಪುಗಿದೆ guys. Good morning, hi hello ಎಲ್ರಿಗೂ. Welcome back to my channel Swetha D Gowda Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ತಂಪು ತಂಪು ಫೀಲ್ ಇದೆ. ಸದ್ಯಕ್ಕೆ ಎಲ್ಲ ಫಂಕ್ಷನ್ಸು ಮುಗೀತು ಗೈಸ್. ಮದುವೆ, ಮುಂಜಿ, ಸತ್ಯನಾರಾಯಣ ಪೂಜೆ, ನಾಮಕರಣ, ಇಷ್ಟೆಲ್ಲ ಫಂಕ್ಷನ್ಸ್ ಮುಗಿಸಾಯಿತು. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಬ್ಯಾಕ್ ಟು ಬ್ಯಾಕ್. ಜೊತೆಗೆ ಹಬ್ಬ. ಚೆನ್ನಾಗಿತ್ತು ಗೈಸ್, ಬಟ್ ಮಳೆಗಾಲ ಅಲ್ಲ, ಈಗ ಬಟ್ಟೆಗಳು ಒಣಗಲ್ಲ. ಕೆಲಸ ಮಾಡೋಕ್ಕಾಗಲಿಲ್ಲ ಟೂ ತ್ರೀ ಡೇಸು. ನಿನ್ನೆ ಒಂದು ಲಾಟ್ ಬಟ್ಟೆ ಒಗೆದೆ ತ್ರೀ ಡೇಸ್ದು. ಮತ್ತು ನನ್ನ ಹಸ್ಬೆಂಡೆಲ್ಲ ಇತ್ತು ಗೈಸ್ ವೈಟ್ ಬಟ್ಟೆಗಳು. ಅವನು ಮದುವೆಗೆ ಪಂಚೆ ಮತ್ತು ವೈಟ್ ಶರ್ಟ್ ಹಾಕಿದ್ದ. ಸೊ ಅದು ಮತ್ತು ಒಂದು ಟೂ ತ್ರೀ ಡೇಸ್ದು ಎಲ್ಲ ಹಾಗೆ ಇದೆ, ಮುಗಿಬೇಕು. ಸೊ ಬನ್ನಿ, ಈಗ ಬಟ್ಟೆ ಒಗೆದ್ಬಿಡೋಣ. ಫಸ್ಟ್ ನೆನೆ ಹಾಕೋಣ. ಚೆನ್ನಾಗಿದೆ ಗೈಸ್, ತಂಪು ತಂಪಾಗಿದೆ.
ಆದರೆ ಬಟ್ಟೆ ಒಣಹಾಕೋಕ್ಕೆ ಜಾಗ ಇಲ್ಲ ಗೈಸ್. ತ್ರೀ ಡೇಸ್ ಬಟ್ಟೆ ನೆನ್ನೆ ಒಗ್ದಿದ್ದೀನ, ಅದನ್ನು ಮೇಲ್ಗಡೆ ಒಣ ಹಾಕಿದ್ದೀನಿ, ಒಂದೂ ಒಣಗಿಲ್ಲ, ಇನ್ನು ಒಣಗೋದೂ ಇಲ್ಲ. ಇನ್ನು ಟೂ ತ್ರೀ ಡೇಸ್ ಬೇಕು. ಇದನ್ನು ಎಲ್ಲಿ ಹಾಕೋದು ಗೊತ್ತಾಗ್ತಾ ಇಲ್ಲ. ನೋಡೋಣ, ಏನಾದರೂ ಮ್ಯಾನೇಜ್ ಮಾಡೋಣ. ಬನ್ನಿ ಇವಾಗ ವಾಶ್ ಮಾಡೋಣ. ಬನ್ನಿ ಇವಾಗ ಫಸ್ಟು ನೆನೆ ಹಾಕೋಣ. ನೋಡಿ ಬಕೆಟ್ ತುಂಬ ನೀರು ತುಂಬ್ಕೊಂಡ್ಬಿಟ್ಟಿದೆ, ಮಳೆ ನೀರು. ಇನ್ನೆಷ್ಟು ಮಳೆ ಬಂದಿರಬೇಕು. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ನಮ್ಮ ಬಾವಿಲಿ ನೀರು ಖಾಲಿ ಆಗ್ಬಿಟ್ಟಿತ್ತು. ಚಿಂಟೋರಜ್ಜಿ ಯಾವಾಗ ನೋಡಿದ್ರು ನೀರಿಲ್ಲ ನೀರಿಲ್ಲ ಅಂತ ಹೇಳ್ತಾ ಇರ್ತಿದ್ರು, ಕಮ್ಮಿ ಯೂಸ್ ಮಾಡಿ ಕಮ್ಮಿ ಯೂಸ್ ಮಾಡಿ ಅಂತ. ಮಳೆ ಬಂದಿದೆ ಅಲ್ಲ, so almost seventy five eighty percent ಬಾವಿ ತುಂಬಿದೆ. ಬನ್ನಿ ತೋರಿಸ್ತೀನಿ. ಚೆನ್ನಾಗಿದೆ ವಾಟರ್ ಕಲರ್ ಸಹ. ಸೊ ನೋಡಿ ಗೈಸ್, ಚೆನ್ನಾಗಿದೆ ಅಲ್ಲ? ಆಲ್ಮೋಸ್ಟ್ ತುಂಬಿದೆ, ಇನ್ನೂ ಮೇಲ್ ಬರುತ್ತೆ ಗೈಸ್ ನೀರು. ಇನ್ನು ಮಳೆ ಸ್ಟಾರ್ಟ್ ಆಗಿ ಒಂದು ಟೂ ತ್ರೀ ಡೇಸ್ ಆಯಿತು ಅಷ್ಟೇ. ಸೊ ಅಷ್ಟು ನೀರು ತುಂಬಿದೆ, ತುಂಬ್ಕೊಂಡ್ಬಿಡುತ್ತೆ ಬೇಗ. ಬನ್ನಿ ಬಟ್ಟೆ ನೆನೆ ಹಾಕೋಣ. ಬಟ್ಟೆ ನೆನೆಯೋಕ್ಕಾಯಿತು ಗೈಸ್, ಈಗಲೇ ವಾಶ್ ಮಾಡಿಬಿಡೋಣ. ಕರೆಂಟ್ ಸಹ ಇಲ್ಲ. ಇವತ್ತು ಕಾಯಿ ದೋಸೆ ಮಾಡಬೇಕು. ಕಾಯಿ ದೋಸೆ ಮಾಡಬೇಕು ಅಂದರೆ ರುಬ್ಬಬೇಕು, ರುಬ್ಬೋಕ್ಕೆ ಕರೆಂಟ್ ಇಲ್ಲ. ಸೊ ಬಟ್ಟೆನ ವಾಶ್ ಮಾಡ್ಕೊಂಡು ಬಿಡೋಣ ಎಲ್ಲರೂ ಹೇಳೋ ಅಷ್ಟರಲ್ಲಿ. ಆ್ಯಂಡ್ ಇವತ್ತು ತುಂಬ ಕೆಲಸ ಇದೆ. ಇವತ್ತು ಸಂತೆ ಬೇರೆ ಮಾಡಬೇಕು ಆ್ಯಂಡ್ ಮಾರ್ಕೆಟಿಗೆ ಹೋಗಬೇಕು. ಪಾಪ ಗೈಸ್, ನಮ್ಮ ಚಿಂಟುಗೆ ನೆನ್ನೆ ಹೊಡೆದ್ಬಿಟ್ಟೆ ನಾನು. ರೂಮಲ್ಲಿ ಆಟ ಆಡ್ತಾ ಇದ್ನಾ, ಬಾಲ್ ತಗಲಿ ಎಷ್ಟೊಂದು ಸಲ ಸಾಮಾನುಗಳು ಬೀಳ್ತಾ ಇತ್ತು ಡ್ರೆಸ್ಸಿಂಗ್ ಮಿರರ್ ಹತ್ರ. ಸೊ ನಾನು ಅವನಿಗೆ ಸ್ಟಾಪ್ ಮಾಡು ಅಂತ ಹೇಳಿದೆ. ಒಂದು ಸಲ ವಾರ್ನಿಂಗ್ ಮಾಡಿದ್ದೆ, ಮತ್ತೆ ರಿಪೀಟ್ ಮಾಡ್ದ. ಸೊ ನನಗೆ ಕೋಪ ಬಂದು ಚೆನ್ನಾಗಿ ಬೈದು ಒಂದೆರಡೇಟ್ ಹಾಕ್ಬಿಟ್ಟೆ. ಕೋಪದಲ್ಲಿ ಬೇಕಂತ ಮಾಡ್ತೀನೋ ಬೇಡ ಅಂತ ಮಾಡ್ತೀನೋ ಒಂದು ಗೊತ್ತಾಗಲ್ಲ. ಆ ಕೋಪದಲ್ಲಿ ಹೊಡೆದ್ಬಿಟ್ಟೆ. ಆಮೇಲೆ ತುಂಬ ದುಃಖ ಆಯಿತು, ಬೇಜಾರಾಯಿತು. ಮುದ್ದು ಮಾಡಿ ಸಮಾಧಾನ ಮಾಡಿದೆ. ಬಟ್ ಅವನಿಗಿಷ್ಟ ಆಗಿರೋದು ಏನಾದರೂ ಮಾಡಬೇಕು ಅಲ್ಲ. ಸೊ ಅದಕ್ಕೋಸ್ಕರ ನಿನ್ನೆ ಅವನು ಲಾಲಿಪಾಪ್ ತಿನ್ನಬೇಕು, ಕರ್ಕೊಂಡು ಹೋಗು ಅಂತ ಹೇಳ್ದ, ಲಾಲಿಪಾಪ್ ಚಿಕನ್ನು. ನಾನು ಕರ್ಕೊಂಡು ಹೋಗಲಿಲ್ಲ. ಅದಕ್ಕೆ ಇವತ್ತು ಆ ಆಸೆನ ಫುಲ್ಫಿಲ್ ಮಾಡಬೇಕು.
ನಂಗೆ ಅವನಂದರೆ ತುಂಬ ಇಷ್ಟ. ನಂಗೆ ಅಳುನೇ ಬಂದ್ಬಿಡ್ತು ಅವನಿಗೆ ಹೊಡೆದ್ಬಿಟ್ಟು. ಕೋಪದಲ್ಲಿ ನನ್ನ ಫ್ರಸ್ಟ್ರೇಷನ್ಸ್ನ ಹೊರಗೆ ಹಾಕ್ಬಿಡ್ಬೇಕು ಅಂದ್ಬಿಟ್ಟು ಆ ಮೊಮೆಂಟಲ್ಲಿ ಬೇಕು ಅಂತ ಮಾಡ್ತೀನೋ ಬೇಡ ಅಂತ ಮಾಡ್ತೀನೋ ಅನ್ನೋದೇ ಗೊತ್ತಾಗಲ್ಲ ನನಗೆ ಒಂದೊಂದು ಸಲ. ಸೊ ಎಲ್ಲ ಹೊರಗೆ ಹಾಕ್ಬಿಡ್ತೀನಿ. ಪಾಪ ಬಲಿಕ ಬಕ್ರ ಆಗ್ಬಿಟ್ಟ ನನ್ನ ಮಗ. ಸೊ ಇವತ್ತು ಅವನಿಗೆ ಲಾಲಿಪಾಪ್ ಚಿಕನ್ ಕೊಡಿಸ್ಬೇಕು, ಇಲ್ಲ ಅಂದರೆ ನನ್ನ ಮನಸ್ಸಲ್ಲಿ ಕೊರಿತಾ ಇರುತ್ತೆ. ಆ್ಯಂಡ್ ಅವನದೊಂದು ಆಸೆ ಹೇಳ್ಕೊಂಡಿದ್ದಾನೆ, ನನಗದು ಬೇಕಮ್ಮ ಅಂತ, ಅದನ್ನು ತಕ್ಕೊಡ್ಬೇಕು. ಆದರೆ ಈಗಲೇ ಅಲ್ಲ, ಒಟ್ಟು ಅದು ಒಂದು ಆಸೆ, ಬೇಗ ಆದಷ್ಟು ಬೇಗ ಅದನ್ನು ಫುಲ್ಫಿಲ್ ಮಾಡಬೇಕು. ಸೊ ಇದು ನನಗೆ ನಾನು ಪನಿಷ್ಮೆಂಟ್ ತೊಗೊತಾ ಇರೋದು ಮಾಡಿರೋ ತಪ್ಪಿಗೆ. ನನ್ನ ಮಗ ಅಂದರೆ ನನಗೆ ಪ್ರಾಣ. ಅಂಥದ್ರಲ್ಲಿ ಅವನೇನು ಮಾಡ್ಬೇಕಂತಿದ್ದಾನೆ ಗೊತ್ತಾ? ಈಗ ಮತ್ತೆ ಊರಿಗೆ ಹೋಗ್ಬೇಕು ಅಂತ ಇದ್ದಾನೆ. ಒಬ್ಬನೇ ಕಳ್ಸೋಕ್ಕೆ ಮನಸ್ಸಿಲ್ಲ. ದಿನ ಎಲ್ಲ ಯೋಚನೆ ಮಾಡಿದ್ದೀನಿ, ರಾತ್ರಿ ಎಲ್ಲ ಯೋಚನೆ ಮಾಡಿದ್ದೀನಿ, ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ ಅಂತ. ಅವನಿಗೂ ಒಬ್ಬನೇ ಹೋಗೋಕ್ಕೆ ಇಷ್ಟ ಇಲ್ಲ, ಆ್ಯಂಡ್ ಹೋಗಲೇಬೇಕು, ಜೊತೆಗೆ ಅಮ್ಮ ಬೇಕು. ನನಗೆ ಅವನನ್ನು ಒಬ್ಬನೇ ಹೋಗೋಕ್ಕೆ ಕಳ್ಸೋಕ್ಕೆ ಇಷ್ಟ ಇಲ್ಲ, ಆದರೆ ಅವನಲ್ಲಿ ಹೋಗಿ ಖುಷಿ ಖುಷಿಯಾಗಿರ್ತಾನೆ, ಹೋಗಲಿ ಅನ್ನೋ ಮನಸ್ಸಿದೆ. ಆದರೆ ನಂಗೆ ಜೊತೇಲಿ ಹೋಗೋಕ್ಕೆ ಪ್ರಾಬ್ಲಮ್ಮು. ಇಲ್ಲೂ ನೋಡಬೇಕು, ರೆಸಾರ್ಟ್ ಕಡೆ ಕೆಲಸ ಇದೆ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ ಗೈಸ್. ನನ್ನ ಮಗ ನನ್ನನ್ನು ಒಂದೊಂದ್ಸಲ ಸಂಕಷ್ಟಕ್ಕೆ ಸಿಲುಕಿಸ್ಬಿಡ್ತಾನೆ. ಆಮೇಲೆ ಮತ್ತೆ ರಜಾ ಸಿಗಲ್ಲ ಅಮ್ಮ, ಅಟ್ಲೀಸ್ಟ್ ಈಗ ಒಂದು ಏಯ್ಟ್ ಡೇಸ್ ಇದೆ, ನಾನು ಹೋಗಿ ಬಂದ್ಬಿಡ್ತೀನಿ ಅಮ್ಮ ಅಂತಾನೆ. ಆಮೇಲೆ ಮತ್ತೆ ಏಯ್ಟ್ ಡೇಸ್ ಸಿಗೋದು ಸಮ್ಮ ಏನದು ದಸರಾ ಹಾಲಿಡೇಸಿಗೆ ಟೆನ್ ಡೇಸ್ ಸಿಗೋದು, ನಾನು ಹೋಗಿ ಬಂದ್ಬಿಡ್ತೀನಿ ಅಮ್ಮ ಅಂತಾನೆ. ಏನು ಮಾಡೋದು ಅಂತಲೇ ಗೊತ್ತಿಲ್ಲ ಗೈಸ್. ಕಳಿಸ್ಬೇಕನ್ನೋ ಮನಸ್ಸಿದೆ, ಒಬ್ಬನ ಕಳ್ಸೋಕೆ ಇಷ್ಟ ಇಲ್ಲ. ನಾನು ಹೋದರೆ ಫುಲ್ ಸ್ಟ್ರೈನ್ ಆಗುತ್ತೆ. ಬಟ್ ಆದರೂ ಗೊತ್ತಿಲ್ಲ ಏನು ಮಾಡ್ತೀನಿ ಅಂತ. ಆ್ಯಸ್ ಆಫ್ now ನಾನು ಏನೂ ಡಿಸೈಡ್ ಮಾಡಿಲ್ಲ. Will see. ಬನ್ನಿ ಈಗ ಹೋಗಿ ಸೋಪೆಲ್ಲ ತೊಗೊಂಡು ಬರೋಣ, ಬಟ್ಟೆ ವಾಶ್ ಮಾಡಿಬಿಡೋಣ. ಒಟ್ಟ ಲೇಟ್ ಮಾಡೋ ಹಾಗಿಲ್ಲ, ಬೇಗ ಬೇಗ ಕೆಲಸ ಮಾಡ್ಕೋಬೇಕು. ಓ ಮೈ ಗಾಡ್ ಗೈಸ್, ನಾನು ಈ ಕಡೆ ಅಬ್ಸರ್ವೇ ಮಾಡಿಲ್ಲ. ಎಷ್ಟು ದೊಡ್ಡ ಬಾಳೆ ಗಿಡ ಬಿದ್ದುಬಿಟ್ಟಿದೆ ಗೊತ್ತಾ? ನೋಡಿ ಬನ್ನಿ ತೋರಿಸ್ತೀನಿ. ಏನು ಗೈಸ್, ಅಷ್ಟೊಂದು ಮಳೆ ಮತ್ತು ಗಾಳಿ ಬಂದಿದೆಯಾ? ಬಾಳೆ ಗಿಡ ಉಂಟೋಗುವಷ್ಟು ಗೊತ್ತೇ ಆಗಿಲ್ಲ ನೋಡಿ.
ಎರಡು ಬೆಂಡಾಗ್ಬಿಟ್ಟಿದೆ, ಮೂರು ಗೈಸ್. ಇಲ್ಲೂ ಒಂದು ಹೋಗಿದೆ, ಮೂರು ಗಿಡ ಹೋಗಿದೆ. ಇಲ್ಲಿ ನಾನು ಬಟ್ಟೆ ಬೇರೆ ಒಣ ಹಾಕ್ಬೇಕು, ಏನಪ್ಪ ಮಾಡೋದು? ಕಾಯಿ ದೋಸೆಗೆ ಕಾಯಿ ಇಟ್ಕೊಂಡೆ, ಆದರೆ ಕರೆಂಟೇ ಇಲ್ಲ ಗೈಸ್. ಏನು ಮಾಡೋದು? ಮಳೆ ಬರ್ತಾ ಇದೆ ಮತ್ತೆ. ಉಫ್.
ನನಗೆ ಮಳೆ ಅಂದರೆ ತುಂಬ ಇಷ್ಟ ಗೈಸ್. ಮಳೇಲಿ ನೆನೆಯೋಕ್ಕೂ ಇಷ್ಟನೇ, ಆಟ ಆಡೋಕ್ಕೂ ಇಷ್ಟನೇ. ಆದರೆ ಇವಾಗ ಮಳೇಲಿ ಹೋಗಿ ನೆನ್ಕೊಂಡು ಕೂತ್ಕೊಂಡ್ರೆ ಮನೆ ಕೆಲಸ ಯಾರು ಮಾಡ್ತಾರೆ ಅಲ್ವಾ? ಸೊ ಹಾಗಾಗಿ ಹಾಗೆ ನೋಡ್ತಾ ನಿಂತ್ಬಿಟ್ಟೆ. ಬಟ್ ನೋಡಿ ಗೈಸ್, ಈಗ ಸ್ಟಾರ್ಟ್ ಆಗಿರೋ ಮಳೆ ಎಷ್ಟು ಬೇಗ ಅಲ್ಲೆಲ್ಲ ತುಂಬ್ಕೊಂಡು ಬಿಡ್ತು ಕೆಳಗಡೆ ಅಂತ. Because ಅಷ್ಟು ಜೋರು ಮಳೆ ಇದೆ. ಸೊ ನಾನು ಒಂದೊಂದು ಸಲ ಯೋಚನೆ ಮಾಡ್ತೀನಿ, ಇಷ್ಟೊಂದು ಮಳೆ ಬ್ಯಾಂಗ್ಳೂರಲ್ಲಿ ಈ ರೀತಿ ಒಂದು ಸಲ ಹೋದರೆ ಸಾಕು, ಇಡೀ ಬ್ಯಾಂಗ್ಳೂರೇ ಫುಲ್ ಬ್ಲಾಕ್ ಆಗಿಬಿಡುತ್ತೆ ಅಂತ. ಆ್ಯಕ್ಚುಲಿ ಇವತ್ತು ಕಾಯಿ ದೋಸೆ ಮಾಡ್ತೀನಿ ಅಂತ ಹೇಳಿದ್ದೆ, ಕಾಯಿ ಸಹನೂ ಇಟ್ಕೊಂಡೆ. ಆದರೆ ಏನು ಮಾಡೋದು, ಕರೆಂಟ್ ಇಲ್ಲ. ಸೊ ಕಾಯಿ ದೋಸೆ ಮಾಡಲಿಲ್ಲ. ತಾಳಿಪಿಟ್ಟು ಏನಿದು ರವಾ ರೊಟ್ಟಿ ಮಾಡ್ತಾ ಇದ್ದೀನಿ. ಸೊ ನೋಡಿ ಎಷ್ಟು ಚೆಂದ ಗೊತ್ತಾ ರವಾ ರೊಟ್ಟಿ. ಇದು ಬಂದು ಸ್ವೀಟ್ ರವಾ ರೊಟ್ಟಿ ನಾನು ಮಾಡ್ತಾ ಇರೋದು. ಹೇಗೆ ಮಾಡೋದು ಅಂತ ನಾನು ತುಂಬ ಸಲ ತೋರಿಸಿದ್ದೀನಿ ಗೈಸ್. ಒಂದು ಸಲ ನೀವು ಬ್ಯಾಕ್ ಹೋಗಿ ನನ್ನ ವ್ಲಾಗ್ಸ್ನ ಚೆಕ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಸಿಗತ್ತೆ. ಆದರೂ ಸಹ ಪಾಪ ನನ್ನ ವ್ಯೂವರ್ಸ್ ಎಲ್ಲ ಯಾಕೆ ಕಷ್ಟಪಡಬೇಕು, ಇನ್ನೊಂದು ಸಲ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ತುಂಬ ಈಸಿ ಗೈಸ್. ರವೆ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಕಾಯಿ ಹಾಕ್ಕೊಳ್ಳಿ, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ, ಚಿಟಿಕೆ ಉಪ್ಪು ಹಾಕ್ಕೊಳ್ಳಿ,
ಜೊತೆಗೆ ಆನಿಯನ್ ಸಹ ಹಾಕ್ಕೋಬೇಕು.
ಸೊ ಚೆನ್ನಾಗಿ ಕಲಿಸ್ಕೊಳ್ಳಿ. ಆಮೇಲೆ ಸ್ವಲ್ಪ ವಾಟರ್ ಹಾಕ್ಕೊಳ್ಳಿ, ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ತೊಟ್ಟೋ ಥರ ಕನ್ಸಿಸ್ಟೆನ್ಸಿ ಬರೋ ತನಕ ವಾಟರ್ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಆಮೇಲೆ ತವಾ ಮೇಲೆ ತೊಟ್ಟಿ ಅಥವಾ ಬಳಿರಿ. ಸೊ ರವಾ ರೊಟ್ಟಿ, ರವಾ ತಾಳಿಪೆಟ್ಟು ಏನಂತೀವಿ ಅದು ನಿಮ್ಮ ಕಣ್ಮುಂದೆ ರೆಡಿ ಆಗುತ್ತೆ ತಿನ್ನೋಕ್ಕೆ. ಅಯ್ಯೋ ದೇವಾ, ಏನು ತವಾ ಮೇಲೆ ಹಿಂಗೆ ತೊಡ್ತಾ ಇದ್ದೀರಾ, ನಿಮ್ಮ ಕೈ ಸುಡಲ್ವಾ ಅಂತ ನಿಮ್ಮ ಕ್ವಶನ್ ಅಲ್ಲ. ಖಂಡಿತವಾಗ್ಲೂ ಸುಡಲ್ಲ ಗೈಸ್, ನೀವು ಬೇಕಾದರೆ ಮಾಡಿ ನೋಡಿ ಆಯಿತಾ.
ಗೈಸ್, ಕೆಲ್ಸದವ್ರು ಬಂದಿಲ್ಲ, ಸೊ ಪಾತ್ರೆ ಬೆಳಗ್ತಾ ಇದ್ದೀನಿ ನೋಡಿ ನನ್ನ ಅವಸ್ಥೆ.
ಮಳೆಯಲಿ ಜೊತೆಯಲಿ ದಿನವಿಡೀ ಕೆಲಸ ಮಾಡಿಕೊಂಡು ಸೂಪರ್ ಇರುತ್ತೆ ಅಲ್ವಾ?
ಈ ರೀತಿ ಯಾರಾದರೂ ಪಾತ್ರೆ ಬೆಳಗ್ತೀರಾ? ಚೆನ್ನಾಗಿದೆ ಗೈಸ್. ಬಟ್ ಏನು ಗೊತ್ತಾ, ನಮ್ಮ ಚಿಂಟು ಅವ್ರ ಪಪ್ಪಾಗೆ, I mean ನಮ್ಮ ಚಿಂಟುಗೆ ಹಾಂ ಲಗೇಜ್ ಪ್ಯಾಕ್ ಮಾಡ್ಕೊ ಅಂತ ಹೇಳಿದೆ ಅವ್ರ ಪಪ್ಪ ಇದ್ದಾಗ. ಅವ್ರ ಪಪ್ಪ ಎಲ್ಲೋಗ್ತೀಯಾ, ಏನು ಮಾಡ್ತೀಯಾ, ಈಗಿನೂ ಬಂದಿದೀಯಾ, ಬೇಡ ಇಷ್ಟೊಂದು ಮಳೆ ಇದೆ ಅಂತೆಲ್ಲ ಹೇಳ್ತಾ ಇದ್ದ. ಏನು ಮಾಡೋದು ಅಂತ ಗೊತ್ತಿಲ್ಲ. ಪಾಪ ನನ್ನ ಮಗನ ಆಸೆ ಪೂರೈಸೋಕ್ಕಾಗ್ತಾ ಇಲ್ವಲ್ಲ ಅಂತ ನನಗೆ ತಲೆನೋವು ಬಂದಿದೆ ಗೈಸ್. ಯೋಚನೆ ಮಾಡಿ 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 ಏನು ಮಾಡೋದು ಅಂತ. ನೋಡೋಣ, ಫಸ್ಟು ಪಾತ್ರೆ ಬೆಳಗೋಣ. ಚಿಂಟುಗೆ ಅಡ್ಮಿಷನ್ ಸಹ ಮಾಡಿಲ್ಲ ನಾನು, ಅಡ್ಮಿಷನ್ ಮಾಡಬೇಕು. ಏನು ತಲೆ ಓಡ್ತಾನೆ ಇಲ್ಲ ಗೈಸ್. ಒಂದು ಟಬ್ ಪಾತ್ರೆ ತೊಳೆದಿಟ್ಬಿಟ್ಟು ಬಂದೆ ಗೈಸ್. ಅಮ್ಮ, ಬಗ್ಗು ಎದ್ದು ಎಲ್ಲ ಸಾಕಾಗೋಯ್ತು ಗೈಸ್. ಒನ್ ಟಬ್ ಪಾತ್ರೆ ಬೆಳಗಿದ್ದೀನಿ ನೋಡಿ.
ಅಲ್ಲ.
ಹ್ಞೂ.
ಹ್ಮ್ ಆನ್ಯುವಲ್ ಇನ್ಕಮ್ ಎಷ್ಟು ಅಂತಾರೆ, ನಿಮ್ದು ಎಷ್ಟು ಬರುತ್ತೆ ಅಂತ ಅಂದ್ಬಿಟ್ಟು ಅದೆಲ್ಲ ಲೆಕ್ಕ ಹಾಕ್ಬಿಟ್ಟು ಟೋಟಲ್ ಆಗಿ ಹಾಕ್ಬೇಕು ಹಾಕೋದು.
ನಿಮ್ಗೆ ಎಷ್ಟು ಬರುತ್ತೆ ಅಷ್ಟು ಹಾಕು, ನಿಮ್ಗೆ ಎಷ್ಟು ಬರುತ್ತೆ ಅಷ್ಟು ಹಾಕು ನೆಟ್ಟಿಗೆ.
ಹಂಗೆ ಹಾಕೋಕ್ಕಾಗಲ್ಲ ಮ್ಯಾಮ್.
ಹ್ಮ್.
ಜಾಸ್ತಿ ಜಾಸ್ತಿ ಆದ್ರೆ
ಅಷ್ಟೇ ಅಲ್ಲ, ಫೈಲ್ ಹಾಕಲ್ಲ.
ಐದು ಲಕ್ಷ ಆಕೈತೆ.
ಏನೆಲ್ಲ ಕೆಲಸ.
ಈ ನಂಬರ್ ಆಫ್ ಡಿಪೆಂಡೆಂಟ್ ಅಂದರೆ ಏನು ಬರಿಬೇಕಾ?
ಆ
Number of dependents.
Number of dependent ಅಂದ್ರೆ ಮೂವರ್ನು ಹಾಕು ಅದಕ್ಕೆ ಅಂತ.
ಹ್ಞೂ, ಹಂಗಂದ್ರೆ ಏನಂತ?
ತಂದೆ ತಾಯಿ, ಅವನ್ಗೆ ಆಶ್ರಿತರು ಯಾರು ಅಂತ.
ಆಶ್ರಿತರಲ್ಲ, ಡಿಪೆಂಡೆಂಟ್ಸ್.
ಅದಕ್ಕೆ ಆಶ್ರಿತರು ಅನ್ನೋದು.
ಆಹಾ, ನಮ್ಮ ಮೇಲೆ ಯಾರು ಡಿಪೆಂಡ್ ಆಗಿದ್ದಾರೆ ಅಂತ.
ಯಾ ನಿಮ್ ಮೇಲೆಲ್ಲ ಕಣ, ಅವನ್ ಯಾರು depend?
ಎಜು ಇಲ್ಲಿ educational level of father, mother, parents annual income, number of dependent ಇಷ್ಟು ಒಂದಿದ್ರಲ್ಲಿ ಇದೆ.
ಹಾ, ಅದಕ್ಕೋಸ್ಕರಲೇ ನಿಮ್ದು ಹಾಕು ಅಷ್ಟೇ.
ಏನೂ ಹಾಕಲ್ಲ, ಅವರೇ ತುಂಬ್ಕೋತಾರೆ ಬಿಡಿ.
ಮೂರ್ ಹಾಕ.
ಹ್ಞೂ.
ಹ್ಮ್.
ಗೈಸ್, ತುಂಬ ತಲೆನೋವಿದೆ, ಹುಷಾರಿಲ್ಲ, ಜ್ವರ ತುಂಬ ಇದೆ.
ಬೆಳಗ್ಗೆ ಕಿಲಕಿಲ ಅಂತ ಇದೆ, ಈಗ ವಿಲವಿಲ ಅಂತ ಒದ್ದಾಡ್ತಾ ಇದ್ದೀನಿ ನೋಡಿ. ಸೊ ಇಷ್ಟೇ ಜೀವನ ಗೈಸ್. ಸೊ ಹೇಗೆ ಏನು ಎತ್ತ ಅಂತ ಹೇಳೋಕ್ಕಾಗಲ್ಲ. ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ನನಗೆ ಹೇಳಿ ಆಯಿತಾ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.